ಹಲೋ ಫ್ರೆಂಡ್ಸ್, ಎಲ್ರಿಗೂ Veggie days ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಇಲ್ಲಿ ಹಾಲು ಪೌಡ್ರಲ್ಲಿ ಪೇಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ ನಿಮಗೆ ಹಾಲು ಪೌಡ್ರು, ಆ ಪೌಡ್ರು ಕೂಡ ತೊಗೊಳ್ಬೋದು. ಯಾವ ಥರ ಪೌಡ್ರು ಅಂದರೆ ಇದು ಈ ಥರ ಮಿಲ್ಕ್ ಪೌಡ್ರು ಅಂತ ಸಿಗುತ್ತಲ್ವ, ಅದು ತಗೊಳ್ಳಿ. ಇಲ್ಲಾಂದರೆ ಅಂಗನವಾಡಿಲಿ ಎಲ್ಲ ಕೊಡ್ತಾರಲ್ಲ ಫುಡ್ಡು ಜೊತೆ ಬರುತ್ತಲ್ವ, ನಾನು ಆ ಮಿಲ್ಕ್ ಪೌಡ್ರನ್ನು ತಗೊಂಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ 2 ಕಪ್ ಆಗುವಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಹಾಲು ಪೌಡರ್ ತೊಗೊಂಡಿದ್ದೀನಿ. ಉದ್ದ ಲೋಟದಲ್ಲಿ 2 ಲೋಟ ಆಗುವಷ್ಟು ತೊಗೊಂಡಿದ್ದೀನಿ. ಅದಕ್ಕೆ 2 ಲೋಟಕ್ಕೆ 2 ಲೋಟ ಸಕ್ಕರೆ, 1 ಲೋಟ ಪೌಡರ್ ತೊಗೊಂಡ್ರೆ 1 ಲೋಟ ಸಕ್ಕರೆ ತೊಗೊಳ್ಳಿ. ಈಗ ಒಂದು ಬಂಡಿ ತಗೊಳ್ಳಿ, ಇಲ್ಲ ಅಂದರೆ ಒಂದು ಪ್ಯಾನ್ ತಗೊಳ್ಳಿ. ನೀವು ನಿಮ್ಮ ಮನೇಲಿ ಯಾವ ಥರ ಕಡಾಯಿ ಇರುತ್ತೋ ಆ ಥರ ಕಡಾಯಿ ತಗೊಳ್ಳಿ. ನಾನಿಲ್ಲಿ ಕಬ್ಬಿಣದ ಬಂಡಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ. 2 ಲೋಟ ಪೌಡರಿಗೆ 2 ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಕರೆಕ್ಟಾಗುತ್ತೆ, ತುಂಬ ಸ್ವೀಟ್ ಏನಾಗಲ್ಲ, ಕರೆಕ್ಟ್ ಸ್ವೀಟು ಕರೆಕ್ಟ್ ಹದ ಆಗುತ್ತೆ. ತುಂಬ ತಗೊಂಡ್ರೆ ಮತ್ತು ತುಂಬ ಸ್ವೀಟ್ ಆಗಿಬಿಡುತ್ತೆ ಅಲ್ವಾ, ಪೇಡೆ ಎಲ್ಲ ಅಷ್ಟೊಂದು ಸ್ವೀಟ್ ಇದ್ದರೆ ಚೆನ್ನಾಗಾಗಲ್ಲ. ಇದಕ್ಕೆ ಈಗ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ಈಗ ಸ್ಟವ್ ಆನ್ ಮಾಡ್ಕೊಳ್ಳಿ. ನಾನು ಇದಕ್ಕೆ 2 ಲೋಟ ಸಕ್ಕರೆಗೆ 1.5 ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸಿ ಪಾಕ ಮಾಡ್ಕೊಳ್ಬೇಕು. ನೋಡಿ, ಈ ಲೋಟದಲ್ಲಿ 1.5 ಲೋಟ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕರಗಲಿಲ್ಲ ಅಂದರೆ ಮತ್ತೆ ತಿರ್ಗಾ ಮತ್ತೆ ನೀವು ಒಂಚೂರು ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪಾಕ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಪಾಕ ಅಲ್ಲ, ನೂಲು ಪಾಕ ಅಂತ ಹೇಳ್ತಾರಲ್ಲ, ಆ ಪಾಕ ಮಾಡ್ಕೊಳ್ಬೇಕು. ಎಳೆ ಪಾಕ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ, ಈ ಥರ ಕರಗಿಸ್ಕೊಳ್ಬೇಕು ಇದನ್ನು. ನೋಡಿ, ಈಗ ಇದು ಕರಗಿದೆ. ನೋಡಿ, ಈ ಥರ ಬಬ್ಬಲ್ಸ್ ಬರ್ತಾ ಇದೆ ಅಲ್ವಾ, ಗುಳ್ಳೆ ಗುಳ್ಳೆ ಬರ್ತಾ ಇದೆ ಅಲ್ವಾ, ನೋಡಿದ್ರಲ್ವಾ. ನಾನು ನೀರು ಹಾಕಿದ್ದು ಕಡಿಮೆ ಆಗಿದೆ, ಮತ್ತೆ ಇನ್ನೊಂಚೂರು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಕಿದ್ದು ಕಡಿಮೆ ಆದರೆ ಸಕ್ಕರೆ ಕರಗಲ್ಲ, ಮತ್ತು ತುಂಬ ಗಟ್ಟಿ ಪಾಕ ಆಗಿಬಿಡುತ್ತೆ. ಹಾಗಾಗಿ ನೀವು ನೀರು ಬೇಕಾದರೆ ಮತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ. ನೂಲು ಪಾಕ ಆಗಬೇಕು, ಕೈಯಲ್ಲಿ ಮುಟ್ಟಿದ್ರೆ ಹೀಗೆ ನೂಲು ಥರ ಬರಬೇಕು ಹಿಡ್ಕೊಂಡ್ರೆ. ಈಗ ಆಗಿದೆ. ನಾನು ಈಗ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಪೌಡರನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ತುಂಬ ಗಟ್ಟಿ ಕಾಯಿಸ್ಕೊಳ್ಬೇಡಿ, ಯಾಕೆ ಅಂದರೆ ಬಟ್ಲಿಗೆ ಹಾಕಿ ತಣದ ಮೇಲೆ ಮತ್ತು ಆಮೇಲೆ ಉಂಡೆ ಕಟ್ಟಲಿಕ್ಕಾಗಲ್ಲ, ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಒಂದು ಹದ ತೋರಿಸ್ತೀನಿ ಯಾವ ಥರ ಅಂತ. ಈ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಟೇಸ್ಟಿ ಆಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಆಮೇಲೆ ಇದಕ್ಕೆ 2 ಸ್ಪೂನ್ ಆಗುವಷ್ಟು ನಂದಿನಿ ತುಪ್ಪ ಅಥವಾ ಮನೇಲಿ ಮಾಡಿರೋ ತುಪ್ಪ ಯಾವುದಾದ್ರೂ ಅಡ್ಡಿಲ್ಲ, ಹಾಕ್ಕೊಳ್ಳಿ. 2 ಸ್ಪೂನ್ ಅಥವಾ 3 ಸ್ಪೂನ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಸಪೂರ ಆಗುತ್ತೆ, ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ತೊಳಸ್ಬೇಕಾದ್ರೆ ಹಾಕ್ಕೊಳ್ಬೇಕು. ಆಮೇಲೆ ಉಂಡೆ ಕಟ್ಟುವಾಗ ಒಂಚೂರು ಕೈಗೆ ಹಿಡಿಯಲ್ಲ, ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಾಯಿಸ್ಕೊಳ್ಳಿ.
ನಿಮಗೆ ಸೈಡೆಲ್ಲ ಪುಡಿ ಪುಡಿ ಆಗ್ತಾ ಬರುತ್ತೆ. ಅಷ್ಟೋ ತನಕ ಎಲ್ಲ ನೀವು ಕಾಯಿಸಬೇಡಿ. ನೋಡಿ, ಈ ಹದ ಬರಬೇಕು. ನೋಡಿ, ಒಂದು ಚೂರು ಗಂಟಿಲ್ಲ, ಹೇಗೆ ಆಗಿದೆ ಅಲ್ವಾ? ನೀವು ಈ ಥರ ಕಾಯಿಸ್ಬಿಟ್ಟು ಹಾಗೆ ಬಂಡೀಲಿ ಮುಚ್ಚಿಟ್ಬಿಡಿ. ಒಂದು ತಣ್ಣಗೆ ತಣಿಯೋ ತನಕ ಮುಚ್ಚಿಡಬೇಕು. ಆಮೇಲೆ ತಣ್ಣಗೆ ತಣದ ಮೇಲೆ ನೀವು ಬಟ್ಲಿಗೆ ಹಾಕ್ಕೊಂಡು ಪುಡಿ ಅದನ್ನು ಪುಡಿ ಪುಡಿ ಮಾಡಿಕೊಂಡು ಕಟ್ಟಿದ್ರು ಆಗುತ್ತೆ. ಇಲ್ಲಾಂದರೆ ಬಿಸಿ ಇರುವಾಗಲೇ ಬಟ್ಲಿಗೆ ತುಪ್ಪ ಸವರ್ಕೊಂಡು ಕಟ್ಬೋದು. ನೋಡಿ, ನಾನು ಇಲ್ಲಿ ಹದ ತೋರಿಸ್ತಾ ಇದ್ದೀನಿ. ಒಂದು ಚೂರು ಬಟ್ಲಿಗೆ ಹಾಕಿ ಹದ ನೋಡಿದ್ದೀನಿ. ನೋಡಿ, ಈ ಥರ ಆಗಬೇಕು. ಈ ಥರ ಕಟ್ಲಿಕ್ಕೆ ಬರಬೇಕು. ಆಗ ಚೆನ್ನಾಗಿ ಕಟ್ಲಿಕ್ಕೆ ಬರುತ್ತೆ. ಉಂಡೆ ಮಾಡಿ ಉಂಡೆ ಕಟ್ಲಿಕ್ಕೆ ಬರುತ್ತೆ. ನೀವು ಯಾವ ಶೇಪಲ್ಲಿ ಬೇಕು ಕೂಡ ಆ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು. ಈಗ ನೋಡಿ, ಇದನ್ನು ನಾನು ಒಂದು ದೊಡ್ಡ ಬಟ್ಲು ತಗೊಂಡು ಅದಕ್ಕೆ ಬರ್ ಮಾಡ್ಕೊಳ್ತೀನಿ. ಬರ್ ಮಾಡಿಕೊಂಡು ತಣ್ಣಗೆ ತಣದ ಮೇಲೆ ಇದನ್ನು ಕಟ್ಕೊಳ್ತೀನಿ. ನೋಡಿ, ಈ ಥರ ಆಗಿದೆ. ಬಿಸಿ ಇರುವಾಗ ಕಟ್ಲಿಕ್ಕೆ ಆಗಲ್ಲ ಅಲ್ವಾ, ಹಾಗಾಗಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ತಣ್ಣಗೆ ತಣದಾದ ಮೇಲೆ ಈಗ ಅದನ್ನು ಕಟ್ಕೊಳ್ತೀನಿ. ಇದು ತಣ್ಣಗೆ ತಣದಾದ ಮೇಲೆ ಇದನ್ನು ಚೆನ್ನಾಗಿ ಕಲಸಿ ಪುಡಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಪುಡಿ ಪುಡಿ ಮಾಡ್ಕೊಳ್ಬೇಕು. ಕೈಯಲ್ಲಿ ಪುಡಿ ಪುಡಿ ಮಾಡಿಕೊಂಡ್ರೆ ಆಗ ನಿಮಗೆ ಚೆನ್ನಾಗಿ ನಾದಿ ನಾದಿ ಕಟ್ಲಿಕ್ಕೆ ಬರುತ್ತೆ, ಚೆನ್ನಾಗಾಗತ್ತೆ. ನೋಡಿ, ಈ ಥರ ಪುಡಿ ಪುಡಿ ಮಾಡ್ಕೊಳ್ಳಿ. ಎಲ್ಲ ಒಂದು ಚೂರು ಗಂಟು ಇರಬಾರ್ದು. ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಪುಡಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಕಟ್ಕೊಳ್ಬೇಕು. ಒಂಚೂರು ಕೈಗೆ ತುಪ್ಪ ಹಚ್ಕೊಂಡ್ರೂ ಪರವಾಗಿಲ್ಲ, ಇಲ್ಲಾಂದರೆ ತುಂಬ ಗಟ್ಟಿ ಆಗೋದ್ರೆ ಒಂಚೂರು ಉಗುರು ಬೆಚ್ಚ ನೀರು ಹೊಡ್ಕೊಂಡು, ಅಂದರೆ ಅದ್ರ ಮೇಲಿಂದ ಒಂಚೂರು ಉಗುರು ಬೆಚ್ಚ ನೀರು ಹಾಕ್ಕೊಂಡು ಕಟ್ಕೊಳ್ಳಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿ ಕೂಡ ಆಗುತ್ತೆ. 15 ದಿವಸ 20 ದಿವಸ ಕೂಡ ಇಟ್ಕೊಂಡು ತಿನ್ಬೋದು. ಮನೇಲಂತೂ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇವತ್ತು ಹಾಲು ಪೌಡ್ರ್ ಪೇಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.